ತಾವು ನಮಗೆ ತೋರಿಸ್ಕೊಂಡಿದ್ದೇವೆ ಈಗ ಇವರು ಮುನಿರತ್ನ ಅವರು ಭ್ರಷ್ಟಾಚಾರಿ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು ಕಳಪೆ ಕೆಲಸ ಮಾಡ್ತಾರೆ ಇವರ ಮನೆಯಲ್ಲೇನೆ ಬಿ ಎಂ ಪಿ ಬಿಲ್ ಬರೀತಾರೆ ಇವೆಲ್ಲವೂ ಕೂಡ ಗೊತ್ತಿತ್ತು ಮೊನ್ನೆ ಗಾರ್ಬೇಜ್ ಕಾಂಟ್ರಾಕ್ಟ್ ಹತ್ರ ಮೂವತ್ತು ಲಕ್ಷ ಲಂಚ ಕೇಳಿ ಸಿಕ್ಕಾಕೊಂಡಿದ್ದು ನೋಡಿದ್ದೇವೆ ಆದ್ರೆ ಈಗ ಮುಂದುವರೆದು ಇವರು ಒಂದು ವ್ಯವಸ್ಥಿತವಾದಂತಹ ಹನಿ ಟ್ರ್ಯಾಪ್ ಮಾಫಿಯಾ ನಡೆಸ್ತಾ ಇದ್ರು ಅನ್ನುವಂಥ ಆಘಾತಕಾರಿ ಸಂಗತಿ ಹೊರಗೆ ಬಂದಿದೆ ಅದರಲ್ಲಿ ಅದರಲ್ಲಿ ಹೆಣ್ಣು ಮಕ್ಕಳನ್ನು ಉಪಯೋಗಿಸಿಕೊಂಡು ಫಸ್ಟ್ ಕೆಲವು ಸರ್ಕಾರಿ ಅಧಿಕಾರಿಗಳನ್ನೇ ಹನಿ ಟ್ರಾಪ್ ಮಾಡಿ ಆ ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಕೆಲವು ರಾಜಕಾರಣಿಗಳನ್ನು ಕೂಡ ಹನಿ ಟ್ರಾಪ್ ಮಾಡಿ ಅದರಿಂದ ವಿಕೃತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೊಡೋದು ಅಷ್ಟೇ ಅಲ್ಲದೆ ಅದನ್ನ ಅವರನ್ನ ರಾಜಕೀಯವಾಗಿ ಮತ್ತು ಅಧಿಕಾರ ದುರುಪಯೋಗಕ್ಕೆ ಅವನ್ನೆಲ್ಲ ಬಗ್ಗಿಸ್ಕೊಳ್ತಾ ಇದ್ರು ಅಂತ ಇದರಲ್ಲಿ ಇನ್ನೂ ಆಘಾತಕಾರಿ ಅಂದರೆ ಮುಂದುವರೆದು ಉದ್ದೇಶ ಪೂರ್ವಕವಾಗಿ ಏಡ್ಸ್ ರೋಗ ಇದೆ ಅಂತ ಗೊತ್ತಿರುವಂತವರನ್ನೇ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಹನಿ ಟ್ರ್ಯಾಪ್ ಮಾಡಿಸಿ ಬೇರೆಯವರೆಗೂ ಕೂಡ ಏಡ್ಸ್ ರೋಗವನ್ನು ಹರಡಿಸಿದ್ದಾರೆ ಅನ್ನುವಂಥ ಸಂಗತಿಗಳು ಕೂಡ ದೂರುಗಳಿಂದ ಇವತ್ತು ಬಂದಿದೆ ದೂರು ಕೊಟ್ಟಿರೋದು ಯಾರು ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತೆ ಒಬ್ಬ ಸಂತ್ರಸ್ತೆ ಅಷ್ಟೇ ಅಲ್ಲದೆ ಯಾರಾದರೂ ಇವರ ಈ ಎಲ್ಲ ಯೋಜನೆಗಳಿಗೆ ಬಗ್ಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕುಡಿಯೋ ನೀರಿನಲ್ಲಿ ಮಾತ್ರೆಯನ್ನ ಹಾಕಿ ಅಮಲು ಬರುವಾಗೆ ಮಾಡಿ ಅವ್ರನ್ನ ಬೇರೆ ಜಾಗಕ್ಕೆ ಅಮಲು ಬಂದಾಗ ಬೇರೆ ಜಾಗಕ್ಕೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಾಕಿ ನನ್ನ ಫೋಟೋಗಳನ್ನು ತೆಗೆಸಿ ಅವರನ್ನು ಬ್ಲಾಕ್ ಮೇಲ್ ಮಾಡುವಂತ ಪೊಲೀಸ್ ಅಧಿಕಾರಿಗಳನ್ನ ಬೇರೆ ಇಲಾಖೆ ಅಧಿಕಾರಿಗಳನ್ನ ಅವ್ರದ್ದು ಹನಿ ಟ್ರ್ಯಾಪ್ ಮಾಡಿ ವಿಡಿಯೋ ಅನ್ನ ಕ್ಯಾಪ್ಚರ್ ಮಾಡಿ ಅವರನ್ನ ಬ್ಲಾಕ್ ಮೇಲ್ ಮಾಡಿ ಅವ್ರ ಕಡೆಯಿಂದ ಕೆಲಸ ಮಾಡುವಂತಹ ಸಂತ್ರಸ್ತರನ್ನ ಕರ್ಕೊಂಡು ಬರೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ವಿಕೋಪಗಳನ್ನು ಪೊಲೀಸ್ ಹೊಯ್ಸಳ ವ್ಯಾನ್ ಅನ್ನ ಬಳಕೆ ಮಾಡಿದ್ದಾರೆ ಆದರೆ ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಇವರು ಬ್ಲಾಕ್ ಮೇಲ್ ಮಾಡಿದ್ದಾರೆ ಇಷ್ಟೆಲ್ಲಾ ಸಂಗತಿಗಳು ಕೂಡ ಆರೋಪಗಳು ಬಂದಿದ್ದಾವೆ